ಸದ್ಗುರುಗಳನ್ನು ನನ್ನ ಹೊರ ಮಂದಿರದಲ್ಲಿ ನೆನೆಸುತ್ತಾ ಇವತ್ತಿನ ಈ ರಾಮೋತ್ಸವ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸೋಕ್ಕಾಗಿ ಬಂದಿದ್ದು, ಈ ಯಡ್ರಾಮಿಯ ಒಂದು ಇತಿಹಾಸದ ಬಗ್ಗೆ ಒಂದು ನಾನು ಕೆಲವೊಂದು ಮಾತುಗಳನ್ನು ತಮಗೆ ಹೇಳಬಯಸುತ್ತೇನೆ. ಈ ಯಡ್ರಾಮಿ ಏನಪ್ಪ ಅಂತಂದರೆ ಏಳು ಊರುಗಳಿಂದ ಆಗಿದೆ ಅಂತಿದೆ. ಎಲ್ಲ ಊರುಗಳ ಹೆಸರು ಕೊನೆಯಲ್ಲಿ ರಾಮ ಅಂತ ಬರುತ್ತಿದ್ದರಿಂದ ಇದು ಏಳು ರಾಮ ಅಂತ ಇತ್ತು ಮೊದಲ. ಆಮೇಲೆ ಏನಂತಂದ್ರೆ ಎಳರಾಮಿ ಅಂಥೇಳಿ ಮುಂದೆ ಯಡ್ರಾಮಿ ಅಂತೇಳಿ ಆಗಿರುತ್ತದೆ. ಇದು ಏನಂದ್ರೆ ಜನದಿಂದ ಬಂದಂಥ ಭಾಷೆ, ಇದಕ್ಕೆ ಯಾವ ಅಧಿಕೃತ ದಾಖಲೆಗಳಿಲ್ಲ. ಎಳರಾಮಿ ಹೆಂಗೆ ಬಂತು ಅಂತ ಹೇಳಕ್ಕೆ ಬರಲ್ಲ. ಆದರೆ ನಮ್ಮ ಹಿರಿಯರು ಏನಪ್ಪ ಅಂತಂದ್ರೆ ನಮ್ಮ ಮನೆಯಲ್ಲಿ ಬರೆದಿಟ್ಟು ಹೇಳಿದ್ದು ಇದೆ. ನಮ್ಮ ವಿರೂಪಾಕ್ಷಯ್ಯ ಸ್ವಾಮಿಗಳು ಅಂತ ನಮ್ಮ ಮನೆಯ ಗುರುಗಳಿದ್ದರು, ಅವ್ರ ಬಳಿ ಇದೆಲ್ಲ ಇತಿಹಾಸ ಇದೆ. ಇದು ಊರು ಸ್ಥಾಪನೆ ಹೇಗಾಯ್ತಂದರೆ, ಇಲ್ಲಿ ಮೊದಲು ಏನಂತಂದ್ರೆ ಬರೇ ಒಂದು ಮಠ ಇತ್ತು, ಹಿರೇಮಠ ಅಂಥೇಳಿ ಮಠ ಇತ್ತು. ಇಲ್ಲಿ ಯಾವ ಊರು ಇದ್ದಿದ್ದಿಲ್ಲ. ಇಲ್ಲಿ ಏನಪ್ಪ ಅಂತಂದ್ರೆ ರಾಮತೀರ್ಥ ಮತ್ತು ಸುಂಬುಡಕ್ಕೆ ಹೋಗೋ ದಾರಿಯಲ್ಲಿರ್ತಕ್ಕಂಥ ಲಕ್ಷ್ಮಣ ತೀರ್ಥ ಅಂತ ಎರಡು ದೇವಾಲಯಗಳಿದ್ದವು. ಇಲ್ಲಿ ಹಿರೇಮಠ ಸ್ವಾಮಿಗಳೇನಂದ್ರೆ ಇರ್ತಿದ್ರು. ಇಲ್ಲಿ ಒಂದು ಬಸವಣ್ಣನ ಕಾಲಕ್ಕೆ ಏನಪ್ಪ ಅಂತಂದ್ರೆ ಇದು ಕಲ್ಯಾಣ ಕ್ರಾಂತಿ ಆಯ್ತಲ್ಲ, ಆ ಹೊತ್ತಿನಾಗ ಏನಪ್ಪ ಅಂತಂದ್ರೆ ಇಲ್ಲಿ ಕೆಲವು ಜನರು ಬಂದಿದ್ದರು. ಒಬ್ಬರು ಯಾರಂದ್ರೆ ವಾಘ ಶೆಟ್ಟಿ ಭಾಗ ಶೆಟ್ಟಿ ಅಂತ ಹೇಳಿ, ಶೆಟ್ಟಿ ಏನಂದ್ರೆ ವ್ಯಾಪಾರಸ್ಥರು ಮಾಡ್ಕೋತಿದ್ರಂತ ಅವರು. ಅವರು ಸಾವಿರ ದನಗಳಿದ್ವು, ಅದ್ರ ಮೇಲೆಲ್ಲ ಆಹಾರ ಸರಬರಾಜು ಅದು ಇದು ಮಾಡ್ತಿದ್ರಂತ. ಅದಕ್ಕೆ ಅವ್ರು ಇಲ್ಲಿರ್ತಕ್ಕಂಥ ಹಿರೇಮಠ ಸ್ವಾಮಿಗಳೇನಂದರು, ಇಲ್ಲಿ ಚಿಕ್ಕ ಮಿಂಡ ಹಿರೇಮಿಂಡ ಅಂತ ಗೌಡರು ಇರ್ತಿದ್ರು ಇಲ್ಲಿ ಈ ಊರ ಪಕ್ಕದಲ್ಲಿ. ಯಾಕಂದ್ರೆ ಏಳು ಊರಿಂದ ಎಳರಾಮಿ ಆಗಿದೆಯಲ್ಲ, ಆ ಊರಲ್ಲಿದ್ದಂಥ ಗೌಡರು ಕಿರಿಕಿರಿ ಭಾಳ ಮಾಡ್ತಿದ್ರಂತ. ಅದಕ್ಕೆ ನೀವು ಸ್ವಲ್ಪ ಊರು ಇದ್ದು ನಮ್ಗೆ ಸ್ವಲ್ಪ ರಕ್ಷಣೆ ಮಾಡ್ಬೇಕಂತ ದಶಿಂದ ಇಲ್ಲೇ ಅವ್ರು ಏನಪ್ಪ ಅಂತಂದ್ರೆ ಊರು ಮಾಡಿದರು. ಎಲ್ಲ ಊರುಗಳು ಕಲ್ತು ಒಂದೇ ಊರು ಏನಂದ್ರೆ ಎಳರಾಮಿ ಅಂತ ಹೇಳಿ ಈ ಊರಾಯಿತು. ಇದಕ್ಕೆಲ್ಲ ಕೋಟೆ ಇದೆ ಮತ್ತು ಎಲ್ಲ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಊಡೆ ಉಡೆ ಗಿಡೆ ಎಲ್ಲ ಇದೆ. ರಾಜಕೀಯ ಆಡಳಿತಕ್ಕೆ ಒಳಪಟ್ಟಿತ್ತು. ಈ ಇದೇನಂತಂದ್ರೆ ಕಲ್ಯಾಣ ಚಾಲುಕ್ಯರ ಒಂದು ಆಧಿಪತ್ಯದಲ್ಲಿ ಏನಂತಂದ್ರೆ ಈ ಊರು ಪ್ರಗತಿ ಹಾಕೋತ ಹೋಯಿತು. ಇಲ್ಲಿ ಏನಂತಂದ್ರೆ ಹದಿನೈದು ಒಂದು ಶಿಲಾ ಶಿಲ್ಪಗಳು ಲೇಖನಗಳು ಸಿಕ್ಕಿದ್ದೇವೆ ಇಲ್ಲಿ. ಒಂದರಲ್ಲಿ ಏನಂತಂದ್ರೆ ಈ ಇಲ್ಲಿ ಎಳೆ ಮೇಲೆ ಅಂದ್ರೆ ಕೆಂಬಾವಿ ಹೋಗ್ತಾ ದಾರಿಯಲ್ಲಿ ಇರ್ತಕ್ಕಂಥ ಲಕ್ಷ್ಮಣ ತೀರ್ಥಕ್ಕೆ ದಂಡಾಧೀಶನಾದಂಥ ಆದಿತ್ಯ ಭಟ್ಟ ಎಷ್ಟೋ ದುಡ್ಡು ಮತ್ತು ಭೂಮಿ ದತ್ತಿ ಕೊಟ್ಟಿದಂತ ಒಂದು ಶಾಸನ ಇದೆ. ಅದು ಏನಪ್ಪ ಅಂತಂದ್ರೆ ಅಲ್ಲಿ ಲಕ್ಷ್ಮಣ ತೀರ್ಥಕ್ಕೆ ಅಂತ ಇದ್ದದ್ದು ಶಿಲೆ ಏನಂತಂದ್ರೆ ಇಲ್ಲಿ ಈತ ಈಗ ಇರ್ತಕ್ಕಂಥ ಬಸವಣ್ಣನ ಗುಡಿಯಲ್ಲಿ ತಂದು ಇಟ್ಟಿದ್ದಾರೆ. ಮತ್ತು ರಾಮ ತೀರ್ಥದಲ್ಲಿ ಮೂರು ಶಿಲಾಶಿಲ್ಪನ, ಒಟ್ಟು ಹದಿನೈದು ಇಲ್ಲಿ ಶಿಲಾಶಿಲ್ಪಿ ಶಾಸನಗಳು ಸಿಕ್ಕಿವೆ. ಅದರಲ್ಲಿ ಮುಖ್ಯವಾಗಿ ಕಾಲ ಈ ಕಲ್ಯಾಣ ಚಾಲುಕ್ಯರ ತೈಲಪ ಮೂರನ ಒಬ್ಬ ಆಳಿದ್ದಾನೆ, ಜಗದೇಕಮಲ್ಲ ಮತ್ತು ಏನಪ್ಪ ಅಂತಂದ್ರೆ ಈ ದಂಡಾಧೀಶನಂತ ಆದಿತ್ಯ ಭಟ್ಟ, ಇವರೆಲ್ಲರೂ ಏನಪ್ಪ ಅಂತಂದ್ರೆ ಈ ನ ಈ ಗ್ರಾಮದ ಬೆಳವಣಿಗೆಗೆ ಏನಂತಂದು ದತ್ತಿ ಕೊಟ್ಟದ್ದು ಇದು ಕೊಟ್ಟದ್ದು ಇದೆ. ಇದು ಇಷ್ಟು ಈ ಊರಿನ ಪ್ರಾಚೀನ ಇತಿಹಾಸ.
ಮೈ ಗಾಡ್, ಕಲ್ಲು ಕಂಪ್ಲೀಟಾಗಿ ಹೆಂಗೆ ನೋಡಿ ಮ್ಯಾಗದ ಬಿದ್ದೋಗಂಗೆ. ಹಾಂ.
ಎ ಸಿ ಎಸ್ ಚಾನಲ್ ಅವರು ನೋಡಿ.
ಹ್ಞೂ.
ಕನ್ನಡ ಬರೋ. ಏ ಮಾವ.